I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರ್ರಿ. ನಮ್ಮ ದೋಸೆ ಹಿಟ್ಟು ಭಾಳ ಚಲೋ ಬಂದಿತ್ತು, ಉಬ್ಬಿ ಬಂದಿತ್ತು. ಸೊ ಇದು ಹೆಂಗೆ ಮಾಡಿದ್ವಿ ಕ್ವಿಕ್ಕಾಗಿ ಅದರ ರೆಸಿಪಿ ಕೂಡ ಹೇಳ್ಬಿಡ್ತೀನಿ. ನಿಮ್ಗೆ ಯಾವ ಅಳತಿ ಬೇಕೋ ಆ ಅಳತಿ ಒಳಗೆ ನಾಲ್ಕು ಕಪ್ಪು ಅಥವಾ ಒಂದು ಗ್ಲಾಸ್ ಒಳಗೆ ನಾಲ್ಕು ನಾನು ಗ್ಲಾಸ್ ಒಳಗೆ ನಾಲ್ಕು ಗ್ಲಾಸು ನಾನು ಅಕ್ಕಿ ತೊಗೊಂಡಿದ್ದೆ. ಅದು ಒಂದು ಗ್ಲಾಸು ಉದ್ದಿನಬೇಳೆ ತೊಗೊಳ್ರಿ. ಉದ್ದಿನಬೇಳೆ ಹಾಕಿದ್ದೆ. ಮತ್ತು ಎಲ್ಲ ಒಂದೊಂದು ಸ್ಪೂನ್ ಅಂದರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಸಾರಿ ಕಡಲೆಬೇಳೆ ಮತ್ತು ತೊಗರಿಬೇಳೆ, ಮತ್ತು ಒಂದು ಸಾಬುದಾನಿ, ಸಾಬುದಾನಿ ಅಂತ ಕರೀತಾರಲ್ಲ ಅವು. ಸೊ ಇವನ್ನ ಹಾಕಿದ್ದೆ. ಸೊ ಇದನ್ನು ಹಾಕಿ ಒಂದಿಷ್ಟು ಹೊತ್ತು ಮತ್ತು ಒಂದು ಅರ್ಧ ಸ್ಪೂನು ಮೆಂತ್ಯ. ಸೊ ಇದನ್ನಿಷ್ಟು ಹಾಕಿ ರಾತ್ರಿನ ನೆನೆ ಸಾರಿ ಬೆಳಗ್ಗೆನೇ ನೆನೆ ಹಾಕಿದ್ದೆ. ಅದನ್ನು ನಾನು ರಾತ್ರಿ ಒಂದು ಎಂಟು ಗಂಟೆ ಸುಮಾರು ತಿರುವಿದೆ. ಸೊ ಅಂದ್ರೆ ಗ್ರೈಂಡ್ ಮಾಡಿದೆ. ಆಮೇಲೆ ಗ್ರೈಂಡ್ ಆದಮೇಲೆ ನಾನು ಇನ್ನೇನು ನಾನು ದೋಸೆ ಮಾಡ್ತೀನಿ ಅಂದಾಗ ಆ ದೋಸೆ ಬ್ಯಾಟರ್ಗೆ ರವೆ ಹಾಕ್ತೀನಿ ಮತ್ತು ಸಕ್ಕರೆ ಹಾಕ್ತೀನಿ. ರವೆ ಎಷ್ಟು ಬೇಕಷ್ಟು, ಯಾಕಂದ್ರೆ ಕ್ರಿಸ್ಪಿ ಬರಬೇಕಂದ್ರೆ. ಮತ್ತು ಒಂದು ಸ್ಪೂನು ಸಕ್ಕರೆ ಕಲರ್ಗೋಸ್ಕರ, ಮತ್ತು ಸೋಡಾ ಸ್ವಲ್ಪ, ಮತ್ತೇನೈತಿ ಸಾಲ್ಟ್. ಇದಿಷ್ಟು ಹಾಕಿದ್ರೆ ನಮಗೆ ಬ್ಯಾಟರ್ ರೆಡಿ. ಆ್ಯಂಡ್ ಹಂಗೆ ತಿರುವ್ತೀಯ ತಿರುವ್ತೀವಿ ಅಂದಾಗ, ಅಂದ್ರೆ ಗ್ರೈಂಡ್ ಮಾಡ್ತೀವಿ ಅಂದಾಗ ಸ್ವಲ್ಪ ಅವಲಕ್ಕಿನ ನೆನೆ ಹಾಕಿ ಒಂದು ಅರ್ಧ ಕಪ್ಪು ಅವಲಕ್ಕಿನ ನೆನೆ ಹಾಕಿ ಅವನ್ನ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿಕೊಡ್ರಿ. ನಮಗೆ ಬ್ಯಾಟರ್ ರೆಡಿ ಆಗುತ್ತೆ. ಸೊ ಆಮೇಲೆ ನಾ ಮಾಮೂಲಿ ದೋಸೆ ಹೆಂಗೆ ಹಾಕ್ತೀವಲ್ಲ ಹಂಗೆ ಅದಕ್ಕೆ ನಾನು ಒಂದು ಸ್ವಲ್ಪ ಖಾರ ಉದುರಿಸ್ತೀನಿ ಅಥವಾ ಶೇಂಗಾ ಚಟ್ನಿ ಹಾಕ್ತೀನಿ, ಮತ್ತು ಎಣ್ಣೆ ಹಾಕಿದರೆ ಮುಗೀತು. ಸೊ ಇದಾಗಿತ್ತು ನಮ್ಮದು ದೋಸೆ ರೆಸಿಪಿ. ಸೊ ನೆಕ್ಸ್ಟ್ ಬಂದು ನಾವು ಇವತ್ತಿನ ಪ್ಲ್ಯಾನ್ ಏನು ಅಂದ್ಕೊಂಡಿದ್ವಿ ಅಂದ್ರೆ ಫಸ್ಟಿಗೆ ಹೋಗಿ ಉಣಕಲ್ ಕೆರೆಗೆ ಹೋದ್ರಾಯಿತು ಅಂತ ಅಂದ್ಕೊಂಡಿದ್ವಿ. ಭಾಳ ದಿನ ಆಯಿತು ಉಣಕಲ್ ಕೆರೆಗೆ ಹೋಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಗುಂಡಣ್ಣನ ಕರ್ಕೊಂಡು ಹೋಗೋಕ್ಕಾಗಿದ್ದಿಲ್ಲ. ಸೊ ಅದಕ್ಕೋಸ್ಕರ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹೊರಟಿವಿ ಕೂಡ. ತಿಂದು ಇದನ್ನೆಲ್ಲ ಮುಗಿಸ್ಕೊಂಡು.
ಸೊ ಭಾಳ ದಿನದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಆಗಿರಲಿಲ್ಲ. ಮತ್ತು ನಮ್ಮ ಗುಂಡನ ಕರ್ಕೊಂಡು ಈ ಥರ ಪಿಕ್ನಿಕ್ ಸ್ಪಾಟಿಗೆ ಕರ್ಕೊಂಡು ಹೋದ್ರೆ ಅವನಿಗೂ ಒಂಥರ ಎನ್ವೈರ್ಮೆಂಟ್ ಚೆನ್ನಾಗಿ ಅನಿಸ್ತೈತಿ, ಮತ್ತು ಮಕ್ಳ ಜೊತೆ ಬೆರಿತಾನ ಅಂತೇಳಿ. ಮತ್ತು ನಾವು ಭಾಳ ದಿನ ಆಗಿತ್ತು ಹೋಗ್ಲಂಗೆ, ಸೊ ಅದಕ್ಕೋಸ್ಕರ ಹೋಗಿದ್ವಿ. ಆ್ಯಂಡ್ ಯಾರು Hubballi ಒಳಗೆ ಅಥವಾ ಧಾರವಾಡದೊಳಗೆ ಅದಿರಲ್ಲ ಅವ್ರಿಗೆ ಮಕ್ಕಳನ್ನ ಕರ್ಕೊಂಡು ಒಂದು ದಿನ ಹೋಗಿ ಬರಬೇಕು ಪಿಕ್ನಿಕ್ಕಿಗೆ ಅಂದ್ರೆ, ಸೊ ಇದು ಬೆಸ್ಟ್ ಸ್ಪಾಟ್ ಅಂತ ನಾನು ಹೇಳ್ತೀನಿ. ಸೊ ಚೆನ್ನಾಗಿತ್ತು.
ಎಂಜಾಯ್.
ಮತ್ತು ಆಟ ಆಡೋಕ್ಕೆಲ್ಲ ಮಕ್ಕಳಿಗೆ ಅಷ್ಟೊಂದು ಫೆಸಿಲಿಟಿ ಇಲ್ಲ, ಬಟ್ ಓಕೆ ಚೆನ್ನಾಗಿತ್ತು ಆಟ ಆಡ್ಕೊಂಡು. ಅಂದ್ರೆ ಒಂಥರ ದೊಡ್ಡ ಗ್ರೌಂಡ್ ಥರ ಭಾಳ ಜಾಗ ಇರುತ್ತಲ್ಲ, ಹಂಗೆ ಬಾಲ್ ಆಟ
ಭಾರ್ಗವ್ ಹಾ
ಇವಾಗ ದಿನ ದಿನ
ಆಡ ಅಂದರೆ
ಬಿಡ್ಲಾ ಕೈ ಬಿಡ್ಲಾ?
ನಾನು
ಬಿಡಾಕ ಸಾಕು. ಭಾರ್ಗವ್
ಹಿಡ್ಕೊಂಡು ಕೂತ್ಕೋ, ಬೀಳ್ತಿಲ್ಲ ಅಂದ್ರೆ
ಗಲ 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 ಗಲ.
ಅದೆಲ್ಲ ಚೆನ್ನಾಗಿತ್ತು. ಈ ಥರದ್ದು ಒಂದು ಸ್ವಲ್ಪ ಹಾಳಾಗಿದ್ವು, ಸೊ ಅದನ್ನು ಬಿಟ್ಟರೆ ಓಕೆ ಚೆನ್ನಾಗಿತ್ತು. ಆ್ಯಂಡ್ Hubballi ಸುತ್ತಮುತ್ತ ಇದ್ದವರು ಆಬ್ವಿಯಸ್ಲಿ ಹೋಗಿ ಬರ್ಬೋದು.
ಏ ಗುಂಡು ಗುಂಡು, ಏ ಏ ಡಾಗಿ ಡಾಗಿ ಬಂದಳಲ್ಲ.
And one thing I always thinking about women's health and mental health.
ಏ ಜ್ಯೋತಿ, ಗುಂಡನ್ ಹಿಡ್ಕೊ.
ಯಾಕಂದರೆ ಮಗು ಆದಮೇಲೆ ಮೆಂಟಲ್ ಹೆಲ್ತ್ ಮಕ್ ಹೆಣ್ಮಕ್ಳಿಗೆ ಭಾಳ ಕೆಡ್ತೈತಿ ಅಂತ I personally ನಾನು ಅದನ್ನು ನಂಬ್ತೀನಿ. ಯಾಕಂದ್ರೆ ಯಾವಾಗಲೂ ಮಕ್ಕಳ ಜೊತೆನೇ ಇರೋದು, ಅವ್ರೊಂದು ಸ್ವಲ್ಪ ಕ್ರ್ಯಾಂಕಿ ಆಗೋದು, ಬೆಳಗ್ಗಿಂದ ರಾತ್ರಿ ಮಟ್ಟ ಅವ್ರ ಜೊತೆನ. ಓಕೆ, ಎಲ್ಲರೂ ಅನ್ಕೊತಾರೆ ಮಕ್ಕಳಾದ್ಮೇಲೆ ಫುಲ್ ಖುಷಿ ಇರುತ್ತೆ ಇರುತ್ತೆ ಬಟ್ ಅದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಮೆಂಟಲ್ ಹೆಲ್ತ್ ಕೆಡುತ್ತೆ. ಸೊ ಅದನ್ನು ನೀವು ವುಮನ್ಸ್ ಯಾರ್ಯಾರು ಹೆಣ್ಮಕ್ಳು ಅದನ್ನು ಮ್ಯಾನೇಜ್ ಮಾಡಬೇಕು ಅಂದ್ರೆ ಈ ಥರ ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ನೀವು ಒಂದು ಸ್ವಲ್ಪ ಹಿಂಗೆ ಹೊರಗಡೆ ಹೋಗ್ತಾಯಿದ್ರೆ ಮಕ್ಕಳ ಜೊತೆ ಅಥವಾ ನಿಮಗೆ ಅಂತ
ಏನ್ ಹೇಳತ್ತಿ?
ಒಂದು ಸ್ವಲ್ಪ ಟೈಮ್ ಕೊಟ್ರೆ, ಅದೊಂದು ಸ್ವಲ್ಪ ಕೇರ್ ಮಾಡ್ಕೊಂಡ್ರೆ ನಿಮ್ಮ ಬಗ್ಗೆ ನೀವು, ಅದೊಂದು ಸ್ವಲ್ಪ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಅನ್ಕೊತೇನೆ. ಯಾಕಂದರೆ ಹೆಲ್ಪ್ ಆಗ್ಬೋದು ಅಂತ ನಾನು ಅನ್ಕೊತೇನೆ. ಆ್ಯಂಡ್ ನನಗೂ ಕೂಡ ಹೆಲ್ಪ್ ಆಗೈತಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಯಾರು ಸುತ್ತಮುತ್ತಲ ಇದ್ದೀರಿ ಆ್ಯಂಡ್ ನಿಮ್ಮ ಸೆಲ್ಫ್ ಸೆಲ್ಫ್ ಕೇರ್ ಬಗ್ಗೆನೂ ಹೆಣ್ಮಕ್ಳು ಒಂದು ಸ್ವಲ್ಪ ಗಮನ ಕೊಡಿರಿ. ಆ್ಯಂಡ್ ನಿಮ್ಮ ಸ್ಕಿನ್ ಕೇರ್, ಸೊ ಇದೆಲ್ಲ. ಸೊ ಇದಾಗಿತ್ತು ನಮ್ಮ ವ್ಲಾಗ್. ಆ್ಯಂಡ್ ಯಾರ್ಯಾರಿಗೆ ಇಷ್ಟ ಆಗೈತಿ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅನ್ನೋದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.
ಓಡ್ಬೇಡ್ರಿ ತಡ್ರಿ ನೀವು. ಹೋಗ್ ಹೊಡಿ, ಹೋಗ್ ಹೊಡಿ, ಹೋಗ್ ಮಮ್ಮಿ. ಏಯ್ ಓಯ್, ಏನಿಂದ ಏನ ಏನು?